ಜೊತೆ kora ಟೀಮ್ ಇದೆ.
ಏನು ಅರ್ಥ ಆಗಿಲ್ಲ.
ನನಗೇನು ಅರ್ಥನೇ ಆಗ್ತಾ ಇರ್ಲಿಲ್ಲ.
ನಾನು ಒಳ್ಳೆ ನರೇಟರ್ ಅಲ್ಲ ಅಂತ ಹೇಳ್ತಿದ್ದಾರೆ. ಒಂದು 10ರಿಂದ 12 ಪಾತ್ರಗಳು ನಿಮಗೆ ಜನಗಳ ಮನಸ್ಸಲ್ಲಿ ಕಾಡುವಂತಹ ಪಾತ್ರ. ಸುಮ್ಮನೆ ಒಬ್ಬ ಹೇಳ್ತಾರಲ್ಲ, ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಟ್ಟಿದ್ದಾರೆ, ಒಬ್ಬ ಡೈರೆಕ್ಟ್ರು ಸೈ, ಆ ಥರ ಡೈರೆಕ್ಟ್ರು ನಾನಲ್ಲ.
ಸುನಾಮಿ ಕಿಟ್ಟಿನ ರಿಯಾಲಿಟಿ ಶೋ ಅಲ್ಲಿ ನೋಡಿದ್ರು, ಈಗ ಸಿನಿಮಾದಲ್ಲಿ ನೋಡಿದಾಗ ಯಾವ ತರ ಇಷ್ಟಪಡ್ತಾರೆ ಅನ್ನೋದು ನನಗೊಂದು ತುಂಬಾ ಕ್ಯೂರಿಯಾಸಿಟಿ ಇದೆ. ದುಡ್ಡಿರೋರೆಲ್ಲ ಸ್ಟಾರ್ ಆಗಕ್ಕಾಗಲ್ಲ, ಸ್ಟಾರ್ ಆಗೋರೆಲ್ಲ ದುಡ್ಡು ಕೋಟಿ ಕೋಟಿ ಇಡಕ್ಕಾಗಲ್ಲ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಭರಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ kora ಟೀಮ್ ಇದೆ. ಬನ್ನಿ ಮಾತಾಡ್ಸ್ತೋಣ. ಹಾಯ್ ಸರ್, ನಮಸ್ತೆ.
ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಮತ್ತೆ ಕಿಟ್ಟಿ ಸರ್ ಇದ್ದಾರೆ, ಪ್ರಶಾಂತ್ ಸರ್ ಇದ್ದಾರೆ. ನಮಸ್ಕಾರ. ಹೇಳಿ ಸರ್, ಈ kora ಹೇಗೆ ಶುರು ಮಾಡಿದ್ರಿ?
ಸೊ kora ಬಂದು ಇದು ನಂದು 4ನೇ ಪ್ರಾಜೆಕ್ಟು. ಮೊದಲು orata ಎಲ್ಲ ಅಂತ ಮಾಡಿದ್ದೆ. ನನಗೆ ಅವಾಗಿಂದನೂ ಒಂದು ಫಾರೆಸ್ಟ್ ಬೇಸ್ ಸಬ್ಜೆಕ್ಟ್ ಮಾಡಬೇಕು ಅಂತ ಭಾಳ ಆಸೆ ಆಗಿತ್ತು. ನಾನು ಮೊದಲಿಂದನೂ ನಮ್ಮ ಮೆಲ್ ಗಿಬ್ಸನ್ ಅಂತ ಅವ್ರ ಡೈಹಾರ್ಡ್ ಫ್ಯಾನ್ಸ್ ನಾನು. ಅವ್ರದ್ದು ಹಾರ್ಟರ್ಗೆಟ್ಟು, ಅಪೋಕ್ಯಾಲಿಪ್ಟೋ ಎಲ್ಲ ನೋಡಿ ಬೆಳೆದಿರೋಂತಹ ಹುಡುಗ ನಾನು. ಸೊ ನನಗೂ ಎಲ್ಲೋ ಒಂದು ಬ್ಯಾಕ್ ಎಂಡಲ್ಲಿ ಓಡ್ತಾ ಇತ್ತು, ಈ ಥರ ಒಂದು ಫಾರೆಸ್ಟ್ ಸಬ್ಜೆಕ್ಟ್ ಈ ಥರ ಕನ್ನಡದಲ್ಲಿ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ಅಂತ. ಆಮೇಲೆ 12 ಇಯರ್ಸ್ ಸ್ಲೇವರಿ ಅದು ಆಸ್ಕರ್ಗೂ ವರ್ಗೂ ಹೋಗಿತ್ತು. ಈ ಥರದ್ದೆಲ್ಲ ಒಂದು ನನ್ನ ಮನಸ್ಸಲ್ಲಿ ಕಾಡ್ತಾ ಇತ್ತು. ಸೊ ಅದೇ ನನಗೆ ಇನ್ಸ್ಪೈರ್ ಆಗಿದ್ದು kora ಸಬ್ಜೆಕ್ಟ್ ಮಾಡೋದಕ್ಕೆ. ಸೊ ನಮ್ಮ ಮೂರ್ತಿ ಅಣ್ಣ ಹತ್ರ ಬಂದಾಗಲೂ ಒಂದು ಫಾರೆಸ್ಟ್ ಸಬ್ಜೆಕ್ಟ್ ಮಾಡೋಣ ಅಂತ ಡಿಸೈಡ್ ಆದಾಗ ಈ ಸಬ್ಜೆಕ್ಟ್ ಉಟ್ಕೊಂಡಿದ್ದು kora.
ಸೊ ನಿಮಗೆ ಈ ಕತೆ ಹೇಳಿದಾಗ ಹೇಗೆ ಅನ್ನಿಸ್ತು? ನಿಮ್ದು ಮುಗ್ಧತೆ ನೋಡಿ, ಹಸೆ ಒಂದು ಕಾಡು ಜನಾಂಗದ ಥರನೂ ಕಾಣಿಸ್ಬೇಕು, ಅದ್ರಲ್ಲಿ ಒಂದು ಮುಗ್ಧತೆನೂ ನೋಡ್ಬೇಕು ಅಂತೆಲ್ಲ ಡೈರೆಕ್ಟರ್ ಎಕ್ಸ್ಪ್ಲೈನ್ ಮಾಡ್ತಿದ್ರು ನಿಮ್ಮ ಬಗ್ಗೆ.
ಹೌದು.
ಈ ಕತೆ ನೀವು ಕೇಳಿದಾಗ ಹೆಂಗೆ ಹೇಗೆ ಅನ್ನಿಸ್ತು?
ಇಲ್ಲ, ಈ ಕತೆ ಕೇಳಿದಾಗ ನನ್ಗೂ ಅನಿಸ್ತು ಈ ಕತೆಗೆ ನಾನು ಸೂಟ್ ಆಗ್ತೀನಿ, ಮಾಡಿದ್ರೆ ಇನ್ನೂ ತುಂಬಾ ಅದ್ಭುತ ಆಗಿರುತ್ತೆ. ಯಾಕೆಂದ್ರೆ ಆವಾಗ ಆ ಗ್ಯಾಪಲ್ಲಿ ಸ್ವಲ್ಪ ವರ್ಟೈಲ್ ಆಗಿ ಮಾಡಿರೋಂಥ ಡೈರೆಕ್ಟ್ರು ಬಂದವ್ರೆ ಅಂದ್ರೆ ತುಂಬಾ ಖುಷಿ ಆಗೋದು. ಆ ಸಿನಿಮಾ ಎಲ್ಲ ಆವಾಗೆಲ್ಲ ಒಳ್ಳೆ ಹಿಟ್ಟು ಸಿನಿಮಾ. ಅಂದ್ರೆ ಒಂದ್ ಮೈಂಡ್ ಸೆಟ್ ಇತ್ತು, ನಮಗೂ ಈ ಸಿನಿಮಾ ಮಾಡಿದ್ರೆ ಮತ್ತೆ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿದಾಗ ಓ ಎಕ್ಸ್ಟ್ರಾರ್ಡಿನರಿ ಆಗಿದೆ, ಮಾಡ್ಲೇಬೇಕು, ಡೆಡಿಕೇಶನ್ ಮಾಡ್ಲೇಬೇಕು, do or die ಅಂತ. ಯಾಕೆಂದ್ರೆ ಆಪ್ಷನ್ ಇಲ್ಲ ನಮ್ಗೆ, ಏನಾದ್ರು ಒಂದು ಅಚೀವ್ಮೆಂಟ್ ಮಾಡ್ಲೇಬೇಕು. ಮತ್ತೆ ರಿಯಾಲಿಟಿ ಶೋ ಮಾಡಿದ್ ಬೇರೆ ಸಿನಿಮಾ ಇರೋದ್ರಿಂದ ರಿಯಾಲಿಟಿ ಶೋನ ಬಿಟ್ಟು ಸಿನಿಮಾಗೆ ಬಂದು ಇಂಥ ಡೈರೆಕ್ಟ್ರು ಮತ್ತೆ ಪಿ ಮೂರ್ತಿಯಣ್ಣ ಪ್ರೊಡ್ಯೂಸ್ ಮಾಡ್ತಾರೆ ಅಂದ್ರೆ ಒಂದ್ ಸ್ವಲ್ಪ ಡೆಡಿಕೇಶನ್ ಮಾಡ್ಬೇಕಂತ kora ಅಂತ ಟೈಟಲ್ ಕೇಳಿದಾಗ್ಲೇ ಇಂಪ್ರೆಸ್ ಆಯ್ತು, ತುಂಬಾ ಸೂಪರ್ ಆಗಿದೆ ಅಂತ. ಅವ್ರ ಕತೆ ಹೇಳಿದ್ರೆ ಸ್ಟಾರ್ಟಿಂಗ್ ಅರ್ಥ ಆಗಿಲ್ಲ, ನನ್ನ ಅರ್ಥ ಮಾಡ್ಕೊಳಕ್ ನೋಡಿದ್ರು, ನಾನ್ ಕತೆನ ಅರ್ಥ ಮಾಡ್ಕೊಳಕ್ ಹೋದೆ, ಏನು ಅರ್ಥ ಆಗಿಲ್ಲ. ಲಾಸ್ಟಲ್ಲಿ ಫೈನಲ್ ಗೊತ್ತಾಗಿದೆ ರಿಸಲ್ಟ್ ತುಂಬಾ ಚೆನ್ನಾಗಿದೆ ಅಂತ. ಆ ಸಿನಿಮಾ ನೋಡಿದ್ರೆ ನಿಮ್ಗೆ ಟ್ರೈಲರ್ ಮತ್ತೆ ಟೀಸರ್ ಎಲ್ಲ ನೋಡಿದ್ರಲ್ಲ, ಅದ್ರಲ್ಲಿ ಏನಿದೆ ಸಿನಿಮಾದಲ್ಲೂ ಮೇಕಿಂಗ್ ವೈಸ್ ಆಗಿರ್ಬೋದು, ಸೌಂಡ್ ಆಗಿರ್ಬೋದು, ವಿಸುವಲ್ ಆಗಿರ್ಬೋದು, ಪ್ರತಿಯೊಂದು ಹಂಗೆ ಇರುತ್ತೆ. ತುಂಬಾ ಇಷ್ಟಪಡ್ತೀರಾ ಕೊರೋನಾ.
ನಿಮ್ಗೆ ಯಾವ ಥರ ಹುಡುಕೊಂಬಂತು ಆಡಿಷನ್ಸ್ ಎಲ್ಲ ಅಟೆಂಡ್ ಮಾಡಿ?
ಇಲ್ಲ, ನಾನು ಇಂಟ್ರೋ ಅದೇ ನಾನು ಇಂಟ್ರೋದಿಂದ ಸ್ಟಾರ್ಟ್ ಮಾಡ್ತೀನಿ. ಆಕ್ಚುಲಿ ನಂಗೊಂದು ಕಾಲ್ ಬರುತ್ತೆ, ಹೀಗೆ ಆಡಿಷನ್ಸ್ ಇದೆ ಅಂತ. ಸೊ ಮೂರ್ತಿ ಸರ್ನ ನನಗೆ ಒಂದು ನನ್ನ ಫ್ರೆಂಡ್ ಮುಹೂರ್ತದಲ್ಲಿ ಒಂದು ಪರಿಚಯ ಆಯಿತು ಅವ್ರನ್ನ. ಅವರು ಮೋಸ್ಟ್ಲಿ ನನ್ನ ನೋಡಿರೋದ್ರಿಂದ ಅವರು ಪ್ರಿಪೇರ್ ಆಗಿದ್ರು ಕಾಣುತ್ತೆ, ಇವ್ರನ್ನ ಹಾಕೋಬಹುದು ಅಂತ.
ಮೂವಿಗೆ. ಸೊ ಆಡಿಷನ್ಸ್ಗೆ ಅಂತ ಬಂದೆ. ಆಡಿಷನ್ಸ್ಗೆ ಬಂದಾದ್ಮೇಲೆ ಒಂದು ಡ್ರಾಮಾ ಪರ್ಫಾರ್ಮೆನ್ಸ್ ಮಾಡಿದೆ. ಅದರಲ್ಲಿ ಇವರು ಸೆಲೆಕ್ಟ್ ಮಾಡಿದ್ರು. ಸೆಲೆಕ್ಟ್ ಮಾಡಿ ನಾನು ಅವ್ರನ್ನ ಕೇಳಿದೆ, ಏನು ಇವಾಗ ಸಿನಿಮಾ ಸ್ಟೋರಿ ಹೇಳ್ತೀರಾ ನೀವು ಅಂತ. ಇವರು ಯಾರ್ಯಾರಿಗೂ ಹೇಳಿದ್ದೀನಂತೆ, ಇನ್ನು ನೀವು ಸೆಲೆಕ್ಟ್ ಆಗಿದ್ರೆ ಅಂದ್ರೆ ಅವ್ರು, ನಾನು ಕನ್ಫ್ಯೂಸ್ ಆಗಿದ್ದೆ, ಅಯ್ಯೋ ಸೆಲೆಕ್ಟ್ ಆಗಿದ್ದೀನಾ ಇಲ್ವಾ ಅಂತ. ಅವ್ರು ಆವಾಗಲೇ ಸೆಲೆಕ್ಟ್ ಆಗಿದ್ದೀನಿ ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ರು. ಸೊ ಅವರು ನನಗೆ ಸ್ಟೋರಿ ಹೇಳ್ತಾ ಹೋದ್ರು. ನಾನು ಸುಮ್ಮನೆ ತಲೆ ಅಲ್ಲಾಡಿಸ್ತಾ ಇದ್ದೆ, ನನಗೇನು ಅರ್ಥನೇ ಆಗ್ತಾ ಇರ್ಲಿಲ್ಲ, ಯಾಕಂದ್ರೆ ಅಷ್ಟು
ಅಂದ್ರೆ ಇವ್ರಿಬ್ರು ಹೇಳ್ತಾರೆ ಅಂದ್ರೆ ಸ್ಟೋರಿ ಇಬ್ರಿಗೂ ಅರ್ಥ ಆಗಿಲ್ಲ, ಅಂದ್ರೆ ನಾನು ಒಳ್ಳೆ ನರೇಟರ್ ಅಲ್ಲ ಅಂತ ಹೇಳ್ತಿದ್ದಾರೆ.
ಅರ್ಥನೇ ಆಗ್ಲಿಲ್ಲ. ಅಂದ್ರೆ ನಾನು ಪುನಃ ಕೇಳಕ್ ಆಗಲ್ವಲ್ಲ, ಫಸ್ಟ್ ಪರಿಚಯ ಡೈರೆಕ್ಟರ್ ಸರ್ನ ಫಸ್ಟ್ ಪರಿಚಯ ನನಗೆ, ನನ್ ಕೇಳಕ್ಕೂ ಆಗಲ್ಲ.
ಏನ್ ಮಠ ಅಣ್ಣ?
ಇನ್ನೊಂದ್ಸಲಿ ಇನ್ನೊಂದ್ಸಲಿ ಹೇಳಿ ಸರ್, ಅಯ್ಯೋ ಥೂ ಅಂತ ಹೇಳ್ಬಿಟ್ರೆ ನಿಮ್ಗೆ ಆ ಕಥೆನೇ ಅರ್ಥ ಆಗಲ್ಲ, ಇನ್ ಹೆಂಗ್ ಪರ್ಫಾರ್ಮ್ ಮಾಡ್ತೀಯ ಅಂತ.
ಪರ್ಫಾರ್ಮ್ ಮಾಡ್ತಿರೋದು.
ಅದಕ್ಕೆ ನಾನ್ ಸುಮ್ನೆ ತಲೆ ಅಲ್ಲಾಡ್ಸ್ಕೊ ಇಂಟರ್ವಲ್ ತನಕ ಬಂದ್ರು, ಅದಾದ್ಮೇಲೇನು ಅರ್ಥನೇ ಆಗ್ಲಿಲ್ಲ. ಅಂದ್ರೆ ತುಂಬಾ ಕ್ಯಾರೆಕ್ಟರ್ಸ್ ಗಳಿದೆ ಸರ್ ಸಿನಿಮಾದಲ್ಲಿ, ತುಂಬಾ ಬೇಗ ನೆನ್ಪಿಟ್ಕೊಳಕ್ ಆಗಲ್ಲ, ಎಲ್ಲೆಲ್ಲೋ ಹಿಂಗೆಂಗೋ ಹೋಗುತ್ತೆ ಸಿನಿಮಾ. ನೀವು ಒಂದು ಸೀನ್ ನೋಡಿದ್ರೆ ಮತ್ತೊಂದ್ ಸೀನ್ ಏನೋ ಆಗ್ತಾ ಇರುತ್ತೆ, ಹಾಗಾಗಿ ಹೇಳಕ್ ಆಗಲ್ಲ. ಸೊ ಫಸ್ಟ್ ನಂಗೆ ಸಿನಿಮಾ ಅರ್ಥ ಆಗಿಲ್ಲ. ನೆಕ್ಸ್ಟ್ ಅದಾದ್ಮೇಲೆ ಶಾರ್ಟ್ ಅಂದ್ರೆ ಸಿನಿಮಾ ಡೇ ಬೈ ಡೇ ಹೋಗ್ತಾ ಹೋಗ್ತಾ ನಂಗೆ ಅರ್ಥ ಆಯ್ತು.
ಸೊ ಟ್ರೈಲರ್ ನೋಡಿದಾಗ್ಲೂ ಕೂಡ ತುಂಬಾ ಎಲಿಮೆಂಟ್ಸ್ ಸಿಕ್ಕಿದ್ದೀರ ನಂಗೆ ಕಾಣಿಸ್ತಾ ಇದೆ ಅಲ್ಲಿ. ದೈವ ಟ್ರೈಲರ್ ನೋಡಿದಾಗ ಎಲಿಮೆಂಟ್ಸ್ ತುಂಬಾ ಇದೆ ಟ್ರೈಲರ್.
ನೀರ್ ಅರ್ಥ ಏನು? ಆ ಎಲಿಮೆಂಟ್ಸ್, ಓಕೆ ಓಕೆ. ಹಾಂ,
ಅಂದ್ರೆ ದೈವದಿದೆ, ಆಕ್ಷನ್ ಇದೆ, ಲವ್ ಇದೆ. ಅಂದ್ರೆ ಇಷ್ಟು ಎಲ್ಲ ಒಂದೇ ಸಿನಿಮಾದಲ್ಲಿ ತೋರಿಸ್ಬೇಕು ಅಂತ ಹೇಗೆ ಪ್ಲಾನ್ ಮಾಡಿದ್ರಿ? ಆ ಕತೆ ಯಾವ ತರ ಬಿಲ್ಡ್ ಮಾಡಿದ್ರಿ?
ಅಲ್ಲ, ಅದು ಎಲ್ಲಾನು ಒಂದೇ ಸಿನಿಮಾದಲ್ಲಿ ತೋರಿಸೋ ಪ್ಲಾನ್ ಅಂತ ಬರಲ್ಲ. ಅದು it's pure, ಅದೇ ಹೇಳಿಲ್ವಾ, ಪ್ಯೂರ್ ಕಂಟೆಂಟ್ ಅಷ್ಟೇ. ಕಂಟೆಂಟಿಂದ ಬಂದಾಗ ಕೆಲವು ಎಲ್ಲ ಅಂಶಗಳು ಒಳಗಿರಬೇಕಾಗುತ್ತೆ. ಕಂಟೆಂಟ್ ಅಂದರೆ ಬರೀ ಹೀರೋ ಹೀರೋಯಿನ್ನು ಒಂದು ನಾಲ್ಕೈದು ಪಾತ್ರಧಾರಿಗಳಲ್ಲ. ಎಸ್ಪೆಷಲಿ ಈ ಸಿನಿಮಾದಲ್ಲಿ ಯೂಶಲಿ ಒಂದು ಸಿನಿಮಾ ಅಂದಾಗ ನಿಮ್ಗೆ 7ರಿಂದ 8 ಪಾತ್ರಗಳು ಹೈಲೈಟ್ ಆಗ್ಬೋದು. ಇದ್ರಲ್ಲಿ ಸುಮಾರು ಒಂದು 8ರಿಂದ ಒಂದು 10ರಿಂದ 12 ಪಾತ್ರಗಳು ನಿಮಗೆ ಜನಗಳ ಮನಸ್ಸಲ್ಲಿ ಕಾಡುವಂತಹ ಪಾತ್ರ. ಸೊ ನಾವು ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಅದೇ ಪ್ಲಾನ್ ಮಾಡಿದ್ದು. ಒಂದು ಪಾತ್ರ ಬಂದರೆ ಸುಮ್ಮನೆ ಓದೇ ಪುಟ ಬಂದೇ ಪುಟ ಅಂತ ಅದು ವೇಸ್ಟ್. ಅದು ಸುಮ್ಮನೆ ಏನೋ ಡಿಸೈನ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಆ ಪಾತ್ರದಿಂದ ಇನ್ನೊಂದು ಪಾತ್ರಕ್ಕೆ ಯೂಸ್ ಆಗಬೇಕು, ಆ ಪಾತ್ರದ ಆ ಉದ್ದೇಶ, ಆ ಪಾತ್ರ ಹೈಲೈಟ್ ಆಗಬೇಕು. ಸೊ ಆ ಪಾತ್ರ ಎಷ್ಟು ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಮಾಡುತ್ತೆ ಜನಗಳಿಗೆ ಅನ್ನೋದು ಭಾಳ ಇಷ್ಟ. ಅದಕ್ಕಿಂತ ದೊಡ್ಡದಾಗಿ ಆ ಪಾತ್ರ ಕಾಡುತ್ತಾ, ಇದು ಕಾಡಲ್ವಾ, ಇದು ವರ್ಕ್ ಆಗುತ್ತಾ ಅಂತಾನೆ ಎಲ್ಲ ಡೈರೆಕ್ಟರ್ಗಳು ಕೆಲಸ ಮಾಡೋದು. ಸೊ ಆ ಥರ ನಿಟ್ಟಿನಲ್ಲಿ ನೋಡಿದ್ರೆ ಖಂಡಿತ ಎಲ್ಲ ಪಾತ್ರಗಳು ಆಡಿಯನ್ಸ್ ಪಾಯಿಂಟ್ ಆಫ್ ಅಲ್ಲಿ ಒಂದು ಹಾಂಟ್ ಮಾಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರಿ, ಇಡೀ ಈ ಮೂವಿಯಲ್ಲಿ ಆಕ್ಷನ್ ಅಲ್ಲಿ ನೀವು ತುಂಬಾ ರಿಯಲ್ ಸ್ಟಂಟ್ಸ್ಗಳೆಲ್ಲ ಮಾಡಿದ್ರಿಂದ ಆ ಪ್ರಿಪ್ರೇಷನ್, ಆ ಇದು ಡೆಡಿಕೇಶನ್ ಬಗ್ಗೆ ಹೇಳೋದಾದ್ರೆ?
ತುಂಬಾ ಪ್ರಿಪ್ರೇಷನ್ ಮಾಡಿದೀವಿ ಸರ್, ವರ್ಕೌಟ್ ಮಾಡಿದ್ದೀವಿ ಮತ್ತೆ ಪ್ರಾಕ್ಟೀಸ್ ಮಾಡಿದ್ದೀವಿ. ಯಾಕೆಂದ್ರೆ ವಿತೌಟ್ ಪ್ರಾಕ್ಟೀಸು ಕ್ಯಾಮ್ರಾ ಮುಂದೆ ಮಾಡೋದು not A easy. ಯಾಕೆಂದ್ರೆ ಶ್ರೀ ಸಾರು ತುಂಬಾ ಡೆಡಿಕೇಶನ್ ಮಾಡೋದ್ರಲ್ಲಿ ನಂಬರ್ 1. ಯಾಕೆಂದ್ರೆ ಅದೇ ತರ ನಮ್ಮ ಆರ್ಟಿಸ್ಟ್ಗಳಿಗಾಗಿರ್ಬೋದು, ಸ್ಕ್ರಿಪ್ಟ್ ವೈಸ್ ಆಗಿರ್ಬೋದು, ಒಂದು ಪ್ರತಿಯೊಂದು ಆಕ್ಟಿಂಗ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ತಿದ್ದಿ ತೀಡಿದ್ದಾರೆ ನಮಗೆ. ಈ ಸ್ಟಂಟ್ಸ್ ಅಂತ ಬಂದಾಗ ಚಿನ್ನಯ್ಯ ಕೋರ ಚಿನ್ನಯ್ಯ ಮಾಸ್ಟರ್ ಏನಿದೆ ಮತ್ತೆ ರವಿವರ್ಮ ಅವರು ಎಲ್ಲ ಜೊತೆಗೆ ಸೇರ್ಕೊಂಡು ತುಂಬಾ ಪ್ರಾಕ್ಟೀಸ್ ಮಾಡಿ, ಇದೇ ಯೂನಿವರ್ಸಿಟಿಲೆಲ್ಲ ಪ್ರಾಕ್ಟೀಸ್ ಮಾಡಿ, ಜಿಮ್ ಹತ್ರ ಹೋಗಿ ಎಲ್ಲ ಪ್ರಾಕ್ಟೀಸ್ ಮಾಡಿ. ಯಾಕೆ ವಿತೌಟ್ ಪ್ರಾಕ್ಟೀಸ್ ಕ್ಯಾಮ್ರಾ ಮುಂದೆ ಮುಂದೆ ಏನು ದಬಕ್ಕಾಗಲ್ಲ. ಈಗ ಒಂದು ಸ್ಕ್ರೀನ್ ಮೇಲೆ ಅಷ್ಟು ವಾವ್ ಅನ್ಬೇಕು, 100 ಜನ ಕ್ಲಾಪ್ಸ್ ಹೊಡಿಬೇಕು, ಒಂದು ಸಾವಿರಾರು ಜನ ಸಿಲ್ಲಿ ಹೊಡಿಬೇಕಂದ್ರೆ ನಾವು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಮಾತ್ರ. ಅದೇ ಉದ್ದೇಶ ಇಟ್ಕೊಂಡು ಇಡೀ ಟೀಮ್ ವರ್ಕ್ ಮಾಡಿ, ಒಳ್ಳೆ ಪ್ರಾಕ್ಟೀಸ್ ಮಾಡಿ, ಸಖತ್ತಾಗಿ ಸ್ಟಂಟ್ಸ್ ಎಲ್ಲ ಒಳ್ಳೆ ಕಂಪೋಸಿಂಗ್ ಮಾಡಿದ್ದಾರೆ ಚಿನ್ನಯ್ಯ ಮಾಸ್ಟರ್. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನೀವು ಟ್ರೈಲರ್ ಅಲ್ಲಿ ನೋಡಿರ್ಬೋದು ಆಕ್ಷನ್ ಯಾವ ತರ ಇದೆ ಅಂತ. ರಿಯಲ್ ಅಲ್ಲಿ ಬೇರೆ ತರ, ಇನ್ನು ಸಿನಿಮಾದಲ್ಲಿ ತುಂಬಾ ನೋಡಕ್ ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಪಾರ್ಟ್ ಆಗಿರ್ಬೋದು, ಮತ್ತೆ ನಮ್ಮ ಮೂರ್ತಿ ಅಣ್ಣ ವಿಲನ್ ಆಗಿ ಮಾಡಿದ್ದಾರೆ. ಅವ್ರದ್ದು ಫೈಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಕಂಪೋಸ್ ಮಾಡಿದ್ದಾರೆ. ಅದಕ್ಕೋಸ್ಕರನೇ ಇದೇ ತಿಂಗಳು 28ನೇ ತಾರೀಕು ಬರ್ತಾ ಇದೀವಿ. ಇಡೀ ಕರ್ನಾಟಕ ಜನ ನೋಡ್ಲೇಬೇಕು, ಇಷ್ಟ ಪಡ್ಲೇಬೇಕು ಅಂತ. ನೀವು ನೋಡಿ ತುಂಬಾ ಖುಷಿ ಪಡ್ತೀರಾ. ನಿಮ್ ಕಡೆಯಿಂದ ಸ್ವಲ್ಪ ಪ್ರಮೋಷನ್ ಮತ್ತೆ ಸಪೋರ್ಟ್, ಹೆಲ್ಪಿಂಗ್ ನೇಚರ್ ಇರ್ಲಿ ಸರ್.
ಸೊ ಇದ್ರಲ್ಲಿ ನಿರ್ಮಾಪಕ ಕೂಡ ಒಂದು ಆಕ್ಟಿಂಗ್ ಮಾಡಿಸಿದ್ರ, ಸಖತ್ತಾಗಿ ಬಂದಿದೆ ಅದು ಕೂಡ.
ಹ್ಮ್ ಹ್ಮ್
ಯಾವ ತರ ಸೆಲೆಕ್ಷನ್?
ಹ್ಮ್
ನಿರ್ಮಾಪಕರು ಆದ್ಮೇಲೆ ಸೆಲೆಕ್ಷನ್ ಆಯ್ತು, ಇಲ್ಲ ಮುಂಚೆ ಸೆಲೆಕ್ಟ್ ಆಗಾದ್ಮೇಲೆ ನಿರ್ಮಾಪಕರು?
ಇಲ್ಲ ಸರ್, ಮೊದಲು ಸೆಲೆಕ್ಷನ್ ಆಗಿರಲಿಲ್ಲ ಸರ್.
ಹ್ಮ್
ಮೊದಲು ಸ್ಕ್ರಿಪ್ಟ್ ನೋಡೋಕಾದ್ರೆ ಆಸ್ ಎ ಡೈರೆಕ್ಟರ್ ನಮಗೆ ಯಾವ ಪಾತ್ರಗಳು ತಲೆಯಲ್ಲಿರಲ್ಲ. ಅಂದರೆ ಪಾತ್ರಗಳು ತಲೆಯಿರುತ್ತೆ, ಪಾತ್ರಗಳು ಯಾರು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ, ಬೇರೆ ಡೈರೆಕ್ಟರ್ ಯಾವ ಥರ ಕೆಲಸ ಮಾಡ್ತಾರೆ ಗೊತ್ತಿಲ್ಲ.
ಹ್ಮ್
ನಾನು ಯೂಶಲಾಗಿ ಫಸ್ಟ್ ಪಾತ್ರಗಳು ಬರ್ಕೊತೀವಿ.
ಹ್ಮ್
ಪಾತ್ರಗಳು ಬರ್ಕೊಂಡ್ಮೇಲೆ ಕೆಲವೊಂದು ಕ್ಯಾರೆಕ್ಟರ್ ಮೀಟ್ ಮಾಡಿದಾಗ ಅಥವಾ ಸೂಟ್ ಆಗ್ತಾರೆ ಅಂತ ಅನಿಸಿದಾಗ ಮ್ಯಾಚ್ ಹೋಲಿಕೆ ಮಾಡ್ಕೊತೀವಿ. ಆ ಪಾತ್ರಕ್ಕೆ ಇದು ಜಾಯ್ನ್ ಆಗುತ್ತಾ? ಕೆಲವು ಸಿನಿಮಾಗಳು ನೋಡಿರ್ತೀವಿ, ಹೊಸಬರು ಅಂದಾಗ ಜಾಯಿನ್ ಮಾಡ್ಕೊತೀವಿ. ಈ ಥರ ಬೇರೆ ಬೇರೆ ಥರ ವರ್ಕ್ ಮಾಡ್ತೀವಿ. ಕೋರ ಸಿನಿಮಾ ಬಂದಾಗ ಕಟೋರ ಅಂತ ಪಾತ್ರ ಮಾಡಿದ್ದಾರೆ ಮೂರ್ತಿ ನಮ್ಮ ನಿರ್ಮಾಪಕರು. ಸೊ ನನ್ನ ಇದು ಡಿಸೈನ್ ಹೆಂಗಾಯ್ತು ಅಂದರೆ, ಕಟೋರ ಪಾತ್ರ ಆಸ್ ಎ ಡೈರೆಕ್ಟರ್ ನನ್ನ ತಲೆಯಲ್ಲಿ ಫಸ್ಟು ಆ ಬಾಡಿ ಅಪಿಯರೆನ್ಸೇ ಒಂದು ರಾಕ್ಷಸನ್ ಥರ. ರಾಕ್ಷಸ ಅಂದರೆ ಹಳೆ ಗೆಟಪ್ ಆ ಥರ ಅಲ್ಲ, ಆ ಟೋಟಲ್ ಆ ಫೇಸೇ ಆ ಥರ ಒಂದು ರಗ್ಗಡ್ ಫೇಸ್ ಇರಬೇಕು, ಕಣ್ಣು ಮಾತಾಡ್ಬೇಕು ಎಲ್ಲದಕ್ಕಿಂತ. ಅವರು ಮಾತು ಕಮ್ಮಿ, ಆ ಒಂದು ವ್ಯಾಘ್ರ ಮುಖ ಅಂತ ಹೇಳ್ತೀವಿ, ಅದು ಎತ್ತು ಕಾಣಿಸ್ಬೇಕಾಗಿತ್ತು ನನಗೆ. ನೀವು ನೋಡಿದಾಗ ಇದರಲ್ಲಿ ಒಂದು 10 ಲೈನ್ ಮಾತಾಡೋ ಬದಲು ಒಂದು ಲೈನ್ ಮಾತಾಡಿದ್ರೆ ಆಪೋಸಿಟ್ ಕ್ಯಾರೆಕ್ಟರ್ ಭಯ ಪಡಬೇಕು, ಈ ಥರನೇ ಮಾಡ್ಕೊಂಡಿದ್ದು. ಬಟ್ ಆ ಪಾತ್ರಕ್ಕೆ ಎರಡು ಶೇಡ್ ಇದೆ ಪಾತ್ರ, ಒಂದು ರಾಕ್ಷಸನೂ ಇದೆ, ಒಂದು ಬೇರೆ ಥರನೂ ಪಾತ್ರ ಇದೆ. ಸೊ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. One of the major character ಅಂತ ಹೇಳಿದ್ರು ತಪ್ಪಾಗಲ್ಲ, ಕಟೋರ ಅಂತ ಸಿನಿಮಾದ ತಿರುವು ತಗೊಳ್ಳುವಂತಹ ಪಾತ್ರ. ನಿಜವಾಗ್ಲೂ ಮೂರ್ತಿ ಅಣ್ಣ ಸೆಲೆಕ್ಷನ್ ಸುಮ್ಮನೆ ಒಬ್ಬ ಹೇಳ್ತಾರಲ್ಲ, ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಟ್ಟಿದ್ದಾರೆ, ಒಬ್ಬ ಡೈರೆಕ್ಟ್ರು ಆ ಥರ ಡೈರೆಕ್ಟ್ರು ನಾನಲ್ಲ, ಆ ಥರ ಪಾತ್ರಗಳು ಸೆಲೆಕ್ಷನ್ ಮಾಡ್ಕೊಂಡಿಲ್ಲ. ಸೊ ನನಗೆ ಮೂರ್ತಿ ಅಣ್ಣ ಅವ್ರ ಜೊತೆ ಅವ್ರದ್ದು ಅಂಬೇಡ್ಕರ್ ಸಂಘ ಇರೋದು, ಅವ್ರ ಜೊತೆ ಒಡನಾಟಗಳು ನಾನು ಹೋಗ್ತದೆ ಬರ್ತದೆ. ಅವ್ರೊಂಥರ ಮಾತಾಡೋ ರೀತಿ, ನಡೆಯೋ ರೀತಿ ಎಲ್ಲ ಒಂದು ತುಂಬ ರೆಬಲ್ ಇದೆ ಅವ್ರದ್ದು ಬಾಡಿ ಲ್ಯಾಂಗ್ವೇಜ್ ಎಲ್ಲ. ಸೊ ನಾ ಇಬ್ರು ಆ್ಯಕ್ಚುಲಿ ಹುಡುಕ್ತಾ ಇದ್ವಿ, ಕಟೋರ ಅವ್ರು ಮಾಡೋದು ಚೆನ್ನಾಗತ್ತಾ, ಇವ್ರು ಮಾಡೋದು ಚೆನ್ನಾಗತ್ತಾ. ನಾನೇನು ಮಾಡ್ದೆ ಅಣ್ಣ, ಎಲ್ಲೋ ಒಂದು ಗಾದೆ ಇದೆಲ್ಲ ಸೊಂಟದಲ್ಲಿ ಮಗ್ಗಿಡ್ಕೊಂಡು ಊರೆಲ್ಲ ಸುತ್ತಾ ಇದೀವಿ ಅಂತ, ನೀವು ಮಾಡಿ ಅಣ್ಣ. ಏ ಏನು ಹುಡುಗಾಟ ಆಡ್ತಾ ಇದೆ ಶ್ರೀ, ಬೇಡ ಶ್ರೀ, ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ, ನನ್ಗೆ ಅಷ್ಟು ಇದು ಇಲ್ಲ, ಅಷ್ಟು ಟಚ್ ಇಲ್ಲ ನನಗೆ ಆ್ಯಕ್ಟಿಂಗ್, ಯಾವುದೋ ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡು ಹೋಗಿದೆ, ನೀನು ನೋಡಿ ಇಡೀ ಇಡೀ ಭಾರನೇ ಹೆಗಲ ಮೇಲೆ ಆಗ್ತಾ ಇದೆಯಲ್ಲ. ಇಲ್ಲ ಅಣ್ಣ, ನಾನು ನಂಬಿಕೆ ಇದೆ, ಮಾಡಿಸ್ತೀನಿ, ತಲೆ ಕೆಡ್ಸ್ಕೊಂಬಿಡಿ, ಮಾಡಿಸಿ ನೀವು. ಅದಕ್ಕಂತ ಕೆಲವು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ಖಂಡಿತ ಒಂದು ಅದು ನೀವು ಸಿನಿಮಾ ನೋಡಿದಾಗ ಕಟೋರ ಪಾತ್ರ ಎಲ್ಲರೂ ಮನಸ್ಸಲ್ಲಿ ಒಂದು ಅಚ್ಚು ಉಳಿತೆ, ಆ ಥರ ಒಂದು ಪಾತ್ರ ಮಾಡಿದ್ದಾರೆ ಅವರು.
ಹೌದು, ಅವ್ರನ್ನ ನೇರವಾಗಿ ನೋಡುವಾಗ್ಲೇ ಬೇರೆ ತರ, ಅವ್ರ ಸಿನಿಮಾದಲ್ಲಿ ನೋಡುವಾಗ್ಲೇ ಬೇರೆ ತರ. ಇವಾಗ ಫಸ್ಟ್ ಸ್ಕೆಡ್ಯೂಲ್ ಅಲ್ಲಿ ಅವ್ರದ್ದು ಇರ್ಲಿಲ್ವಲ್ಲ ಸರ್, ಸೆಕೆಂಡ್ ಸ್ಕೆಡ್ಯೂಲ್ ಅಲ್ಲಿ ನಾನು ಇರ್ಲಿಲ್ಲ.
ಹೌದೌದು.
ಆಕ್ಚುಲಿ ನೆಕ್ಸ್ಟ್ ನಾನು ಕ್ಲಿಪ್ಪಿಂಗ್ ನೋಡಿದೆ ಅವ್ರದ್ದು, ಫೈಟ್ದು ಕ್ಲಿಪ್ಪಿಂಗ್ ಮತ್ತೆ ಅವ್ರದ್ದು ಆಕ್ಷನ್ಸ್ ಎಲ್ಲ ನಾನು ನೋಡಿದೆ. ನಾನು ಇವರ ನಮ್ಮ ಪ್ರೊಡ್ಯೂಸರು ಅಂತ ಅಂದ್ರೆ ಅವ್ರ ಗೆಟಪ್ಪೇ ಚೇಂಜ್, ಪೂರ್ತಿ ಎಂಟೈರ್ಲಿ ಚೇಂಜ್ ಅವ್ರದ್ದು. ಮತ್ತೆ
ಅಂದರೆ ಇದರಲ್ಲಿ ಒಂದು ಮಜಾ ಏನು ಅಂದರೆ, ನನಗೆ ಒಂದು ಪೆಪ್ಪರ್ ಲುಕ್ ಬೇಕಾಗಿತ್ತು.
ಹ್ಮ್ ದಾಡಿ.
ಅಂದರೆ ಅವರು ಆ್ಯಕ್ಚುಲಿ ಮೂರ್ತಿ ಅಣ್ಣ ನಾನು ಭೇಟಿ ಆದಾಗ ಮೂರ್ತಿ ಅಣ್ಣ ಫುಲ್ ಶೇವ್ ಇತ್ತು, ಮೀಸೆ ಬಿಟ್ಟು ಫುಲ್ ಶೇವ್ ಇತ್ತು ಅವ್ರದ್ದು.
ಹ್ಮ್
ಆ್ಯಕ್ಚುಲಿ ದಾಡಿ ಬಿಟ್ಟಿದ್ದು ಈ ಸಿನಿಮಾಯಿಂದನೇ ಬಿಟ್ಟಿರೋದು. ಅದು ಹಂಗೆ ಹಂಗೆ ಈ ಚೆನ್ನಾಗಿದೆ ಗೆಟಪ್ ಅಂತ ಹಂಗೆ ಪರ್ಮನೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆ್ಯಕ್ಚುಲಿ ಅವರು ಮೂರ್ತಿ ಅಣ್ಣ. ಸೊ ನನಗೆ ಆ ಪೆಪ್ಪರ್ ಒಂದು ಇಮೇಜ್ ಇರುತ್ತಲ್ಲ, ಅದು ಹಂಗೇ ಮೋಲ್ಡ್ ಆಗ್ತಾ ಇವರು ಒಂದ್ಸಲಿ ದಾಡಿ ಬಿಟ್ಟು ನೋಡೋಣ, ಏನೋ ಸಮಥಿಂಗ್ ಬೇರೆ ಥರ ಮಾಡೋಣ ಅಂದ್ರೆ ನಾನು ಏನು ಅನ್ಕೋ ಪೇಪರ್ ಲುಕ್ ಬಂತು, ಅದೇ ಪೇಪರ್ ಲುಕ್ ಬಂತು ಅವ್ರಿಗೆ. ಹಾಗಾಗಿ ನನಗೆಲ್ಲ ಪ್ಲಸ್ ಆಗ್ತಾ ಹೋಯ್ತು. ಯಾಕಂದರೆ ಮಲ್ಟಿ ಟ್ಯಾಕ್ಸ್ ಬೇರೆ ಮಾಡಿದ್ದಾರೆ, ಈ ಕಡೆ ಸಿನಿಮಾನೂ ಮಾಡಿಕೊಂಡು ಪ್ರೊಡ್ಯೂಸು ಮಾಡ್ಕೊಂಡು, ಆ ಕಡೆ ಪ್ರೊಡ್ಯೂಸರ್ಗೆ ಅವ್ರದ್ದೇ ಆದ ಕೆಲವು ಕಷ್ಟಗಳಿರುತ್ತೆ, ದುಡ್ಡುಗಳು ಅಡ್ಜಸ್ಟ್ ಮಾಡಿ ಜೊತೆಗೆ ಆ್ಯಕ್ಟಿಂಗ್ ಮಾಡೋದು ಇದೆಯಲ್ಲ, it's not A simple.
ಹಾಗೆ ಅವ್ರದ್ದು ಸಂಘಟನೆಗಳು ಸರ್, ಸಂಘಟನೆಗಳು.
ಖಂಡಿತ ಎರಡು ಇದರಲ್ಲೂ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಮೇಡಮ್ನ ಡಿ ಗ್ಲಾಮರ್ ಮಾಡಿದ್ದೀರಾ ಅಂತ ಕೇಳಿ ಯಾಕೆ ಅಂತ ಹೇಳ್ತಿದ್ರು.
ಹೌದು ಸರ್, ಡಿ ಗ್ಲಾಮರ್ ಇವ್ರು ಇರೋ ಕಾಲನು ತುಂಬಾ ಕಪ್ಪು ಹೊಡೆದು ನಿಲ್ಲಿಸ್ಬಿಟ್ರು ಇವರು.
ಅಲ್ಲ, ಇದು ಇಲ್ಲಿ ಏನು ಅಂದರೆ ಡಿ ಗ್ಲಾಮರು ಗ್ಲಾಮರ್ ಅಂತ ಬರಲ್ಲ ಇವರೇ. ಪಾತ್ರ ಜನಗಳಿಗೆ ಇಷ್ಟ ಆದರೆ ಅದರಲ್ಲೇ ಅಂದ ತುಂಬ ಇದೆ. ನೀವು ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೊಂಬಂದು ಪಾತ್ರದಲ್ಲಿ ಮಣ್ಣಂಗಟ್ಟಿ ಏನೂ ಇಲ್ಲ ಅಂದರೆ ಬ್ಯೂಟಿ ಇಟ್ಟು ಏನು ಪ್ರಯೋಜನ ಅಲ್ವಾ?
ಹ್ಮ್.
ನಿಜ ಸರ್, ಅಂದ್ರೆ ಎಲ್ಲರೂ ಡಿ ಗ್ಲಾಮರ್ ಅಲ್ಲಿ ಇದ್ದು ನಾನ್ ಗ್ಲಾಮರ್ ಆಗಿ ಕಾಣ್ಬಿಟ್ರೆ ಕಷ್ಟ.
ಪಾತ್ರ ಮಾತಾಡ್ಬೇಕು ಯಾವಾಗಲೂ. ಯಾವಾಗ ಆ ಪಾತ್ರಗಳು ಇಷ್ಟ ಆಗುತ್ತೆ ಅಂದರೆ ಆ ಪಾತ್ರಗಳ ಜೊತೆ ಟ್ರಾವೆಲ್ ಆದಾಗ ಆ ಪಾತ್ರ ಹಾಗೆ ಗಟ್ಟಿಯಾಗಿ ಕಟ್ಕೊಂಡ್ರೆ ಮಾತ್ರ ಖಂಡಿತ ಅದಕ್ಕೆ ಬ್ಯೂಟಿ ಬೇಕಾಗಿಲ್ಲ. ಅದೇ ಅವ್ರ ಮನಸ್ಸಲ್ಲಿ ಒಂದು ಬ್ಯೂಟಿಯಾಗಿ ಕಾಣ್ತಾ ಇರುತ್ತೆ ಆ ಪಾತ್ರ. ನೀವು ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಬಂದು ಬ್ಯೂಟಿ ಥರ ಅಲ್ಲಿ ಏನೂ ಆಗಿಲ್ಲ ಅಂದರೆ ಜನಗಳಿಗೆ ಎಲ್ಲಿ ಅದಲ್ಲ ಅದು ಆ್ಯಕ್ಚುಲಿ.
ಮೇಡಮ್, ಇವಾಗ ಈ ನಿಮ್ಮ ಪಾತ್ರ ನೋಡಾದ್ಮೇಲೆ ಜನಗಳು ಏನು ಇಷ್ಟಪಡ್ತಾರೆ ನಿಮ್ಮ ಕ್ಯಾರೆಕ್ಟರ್?
ಇಷ್ಟ ಪಡ್ಬೋದು ಸರ್, ಯಾಕಂದ್ರೆ ತುಂಬಾ ನ್ಯಾಚುರಲ್ ಆಗಿ ಇರೋದ್ರಿಂದ, ಮೂವಿನೇ ನ್ಯಾಚುರಲ್ ಆಗಿರೋದ್ರಿಂದ ನನ್ನನ್ನು ಇಷ್ಟಪಡ್ಬೋದು. ಯಾಕಂದ್ರೆ ಆ ಕ್ಯಾರೆಕ್ಟರ್ ಅಲ್ಲೇ ನೋಡಿರ್ತಾರೆ.
ಆ್ಯಕ್ಚುಲಿ ಇವರು ಈಗ ರೆಡಿಯಾಗಿ ಬಂದಿರಲ್ಲ ಸಿನಿಮಾದಲ್ಲಿ ಇವರ ಅವರು ಅಂತ ಅನ್ಸುತ್ತೆ. ಮೋಸ್ಟ್ಲಿ ಚೀಟ್ ಮಾಡ್ಬಿಟ್ರೆ ನಮ್ಗೆ ಯಾರೋ ಬೇರೆ ಕರ್ಕೊಂಬಂತು
ಹೌದು ಸರ್, ಸಾಂಗ್ಸ್ ಅಲ್ಲಿ ನೋಡಿರ್ಬೋದು ನೀವು, ಸಾಂಗ್ಸ್ ಅಲ್ಲಿ ಎಲ್ಲ ಬೇರೆ. ಅಂದ್ರೆ ಆಲ್ರೆಡಿ ನನ್ನ ಸಿನಿಮಾದಲ್ಲಿ ಎರಡು ಶೇಡ್ಸ್ ಇರೋದ್ರಿಂದ.
ಅಂದರೆ ಬೇರೆ ಅಂದರೆ ನೀವೇ ಆ್ಯಕ್ಟ್ ಮಾಡಿರೋದು.
ನಾನೇ.
ಸಾಂಗ್ಸ್ ಬೇರೆ ಅಂದ್ರಲ್ಲ ಅದಕ್ಕೆ.
ಸರ್, ನೀವು ಹೇಳಿ, ಇವಾಗ ಹೀರೋ ಆಗಿ ಫುಲ್ ಪ್ಲೆಡ್ಜ್ ಆಗಿ ಮಾಡ್ತಾ ಇದ್ದೀರಾ, ಎಷ್ಟು ಚಾಲೆಂಜಿಂಗ್ ಆಗುತ್ತೆ, ಯಾವ ಥರ ಎದುರು ನೋಡ್ತಾ ಇದ್ದೀರಾ?
ಚಾಲೆಂಜಿಂಗು ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ದೀನಿ ಸರ್. ಎಲ್ಲ ಚಾಲೆಂಜ್ ಮಾಡಿ ಸಿನಿಮಾ ಮುಗ್ದು ಇದೇ ತಿಂಗಳು 28ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ವೆಯ್ಟ್ ಮಾಡ್ತಾ ಇದೀವಿ ಜನ ಯಾವ ಥರ ರಿಶ್ಯೂ ಮಾಡ್ತಾರೆ ಅಂತ. ಸುನಾಮಿ ಕಿಟ್ಟಿನ ರಿಯಲ್ ಇಶ್ಯೂ ಅಲ್ಲಿ ನೋಡಿದ್ರು, ಈಗ ಸಿನಿಮಾದಲ್ಲಿ ನೋಡಿದಾಗ ಯಾವ ಥರ ಇಷ್ಟಪಡ್ತಾರೆ ಅನ್ನೋದು ನನಗೊಂದು ತುಂಬಾ ಕ್ಯೂರಿಯಾಸಿಟಿ ಇದೆ. ಬಿಗ್ ಬಾಸ್ ಅಲ್ಲಿ ಬೇರೆ ತರ ನೋಡಿದ್ರು, ಈಗ ಹಳ್ಳಿಯ ಪೇಟೆಗೆ ಬಂದ ಡ್ಯಾನ್ಸಿಂಗ್ ಸ್ಟಾರು, ಲೈಫ್ ಸೂಪರ್ ಗುರು, ಇಂಡಿಯನ್ ಶೋ, ಬೇರೆ ಬೇರೆ ತರನೇ ನೋಡಿದ್ರು. ಸಿನಿಮಾದಲ್ಲಿ ಕಿಟ್ಟಿ ಏನ್ ದಬಾಕಿರ್ತಾನಂತ ಜನಕ್ಕೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈಗ ಫ್ಯಾನ್ಸ್ ಇದಾರೋ ಫ್ಯಾನ್ಸ್ ಇಲ್ವೋ ಅದ್ ನೆಕ್ಸ್ಟ್. ಸಿನಿಮಾ ಅಂತ ಬಂದಾಗ, ಸಿನಿಮಾ ಆಡಿಯನ್ಸ್ ಒಳಗಡೆ ಬಂದಾಗ ಸುನಾಮಿ ಕಿಟ್ಟಿನ ನೋಡೋ ರೀತಿ ಬೇರೆ ಇರುತ್ತೆ. ಅಲ್ಲಿ ಸ್ಕ್ರೀನ್ ಮೇಲೆ ಯಾವ ತರ ತಗೋತಾರೆ ಅನ್ನೋದು ತುಂಬಾ ಕಾಯ್ತಾ ಇದ್ದೇನೆ 28ನೇ ತಾರೀಕು. ನೀವು ಬರೀ ಟ್ರೈಲರ್ ಟೀಸರ್ ನೋಡಿದ್ರೆ, ಸಿನಿಮಾ ನೋಡಿದ್ರೆ ನಿಮ್ಗೂ ಅನ್ಸುತ್ತೆ, ಓ ಬೇರೆ ತರನೇ ಇದೆ ಅಂತ.
ಸೊ ನಿಮ್ಮೂರಲ್ಲೆಲ್ಲ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ನಿಮ್ಮ ಫ್ಯಾಮಿಲಿ ಎಲ್ಲ?
ನಮ್ಮೂರಲ್ಲೆಲ್ಲ ಟ್ರೈಲರು ಟೀಸರು ಪೋಸ್ಟರ್ ಬಿದ್ದಾಗ್ಲೇ ಅನ್ಕೊಂಡ್ರು ಅವ್ನು ಏನೋ ಮಾಡ್ತಾನೆ ಅಂತ, ನಾನು ಏನೋ ಅವ್ನು ಮಾಡಕ್ ಕೊಟ್ಟಿದ್ದೀನಿ, ಅದು ಅದೇ ಆಗುತ್ತೆ.
ಹ್ಮ್ ಹ್ಮ್
ಲೇಟ್ ಆಗ್ಬೋದು, ಬಟ್ ಸಕ್ಸಸ್ ಅಂತೂ ಪಕ್ಕ ಇರುತ್ತೆ. ಇವಾಗಲೂ ದೊಡ್ಡ ದೊಡ್ಡ ಶೋಗಳು ಮಾಡಿದಾಗ, ರಿಯಾಲಿಟಿ ಶೋ ಗೆದ್ದು ಬಂದಾಗ ತುಂಬಾ ಆಫರ್ಗಳು ಬಂದು ಮಾಡ್ಬೋದಿತ್ತು ನಾನು.
ಹ್ಮ್
ಯಾವ್ದು ದುಡ್ಡು ಆಸೆ ಪಟ್ಟಿದ್ರೆ ಆ ಸೈಡ್ ಹಾಕು, ಇಲ್ಲಿ ಅಲ್ಲಿ ಸಿಕ್ಕದೆಲ್ಲ ಮಾಡ್ಕೊಂಡು ಹೋಗಿದ್ರೆ ಅದೊಂದಷ್ಟು ದಿನ ಬರೋದಷ್ಟನ್ನೇ.
ಹ್ಮ್
ಪರ್ಮನೆಂಟ್ ಆಗಿ ಉಳ್ಕೋಬೇಕಂದ್ರೆ ಪರ್ಮನೆಂಟ್ ಆಗಿ ಇರೋರ್ ಜೊತೆಲೇ ಇರ್ಬೇಕು. ಆ ಪರ್ಮನೆಂಟ್ ಗ್ಯಾರಂಟಿ ಏನಾದ್ರು orata shree ಇಂಟ್ರಿ ಕೊಟ್ಮೇಲೆ ಅದಕ್ಕೆ ನನಗೆ ಪರ್ಮನೆಂಟಿಗೆ ಒಂದು ಲೈಫಲ್ಲಿ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು, ಮಾರ್ಷಲ್ ಆರ್ಟ್ಸ್ ಮಾಡ್ಕೊಂಡು ಒಂದು ಏನೋ ಒಂದು ಅಚೀವ್ಮೆಂಟ್ ಮಾಡ್ದು. ಸಿನಿಮಾ ಅಂತ ಬಂದಾಗ ಸಿನಿಮಾ ರಂಗದಲ್ಲಿ ತುಂಬಾ ಕಾಂಪಿಟೇಷನ್ ಇದೆ, ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾರೆ, ಈಗ ಬರ್ತಾರಂತ ಹೀರೋ, ಹೊಸ ಹೊಸ ಹೀರೋಗಳಿದ್ದಾರೆ. ಅವ್ರ ಜೊತೆಲಿ ನಾವು ಒಂದು ಕಾಂಪಿಟೇಷನ್ ಮಾಡ್ಬೇಕಂದ್ರೆ ಡೆಡಿಕೇಶನ್, ತಾಳ್ಮೆ ಎಲ್ಲ ಇರ್ಬೇಕು. ಅದೆಲ್ಲ ನನ್ಗಿದೆ. ಅದ್ ಇಟ್ಕೊಂಡು ಕೊರೋನಾ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋ ಸಿನಿಮಾ ಇಷ್ಟ ಆಗುತ್ತೆ ಇಡೀ ಜನಕ್ಕೆ.
ಇಲ್ಲ ಸರ್, ಅದು ನನ್ನ ಕೇಳುವಾಗ ನಿಮ್ಮ ಕೋ ಆಕ್ಟರ್ ಯಾರು ಅಂತ ಕೇಳುವಾಗ, ನನ್ನ sunami kitty ಅಂತ ಹೇಳುವಾಗ, ಓ ಅವನು ಬರೀ ಸ್ಟನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾನೆ, ಆಕ್ಟಿಂಗ್ ಬರುತ್ತಾ ಅಂತೆಲ್ಲ ಸುಮಾರು ಜನ ಕ್ವೆಶನ್ಸ್ ಕೇಳಿದ್ದಾರೆ.
ಹೌದು.
ಚೂರು ಕಮೆಂಟ್ಸ್ ಅಲ್ಲೆಲ್ಲ ನೋಡ್ತೀರಾ ನೀವು ಅದೆಲ್ಲ. ಸೊ ನಾನು ನನ್ನ ಪರ್ಟಿಕ್ಯುಲರ್ ನಾನು ಇದ್ದೆ ಅಲ್ವಾ ಸೆಟ್ಟಲ್ಲಿ, ನಾನು ಇವ್ನು ಇಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾನಂತಾನೆ ಗೊತ್ತಿರ್ಲಿಲ್ಲ ನನಗೆ. ನಾನು ಅಲ್ಲಿ ಹೇಳ್ತಾ ಇದ್ದೆ ನನ್ನ ಅಸಿಸ್ಟೆಂಟ್ಗೆಲ್ಲ, ಎಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾನಲ್ಲ ಇವನು ಕಿಟ್ಟಿ ಅಂತ ಹಿಂಗೆ. ಅವ್ನು ಅಂದ್ರೆ ಒಂದು ಥಿಯೇಟರ್ ಆರ್ಟಿಸ್ಟ್ ನೋಡೋ ತರನೇ ಅವನು ಹಂಗೇನೆ ಆಕ್ಟ್ ಮಾಡ್ತಾ ಇದ್ದ. ಇಲ್ಲಿ ಪುಷ್ ಇತ್ತು, ಡೈರೆಕ್ಟರ್ ಸರ್ ಆಗ್ಲಿ ಮೂರ್ತಿ ಸರ್ ಆಗ್ಲಿ ತುಂಬಾ ಪುಷ್ ಮಾಡಿದ್ರು ಇವನ್ನ
ಮಟನ್.
ನಾವು ಚೆನ್ನಾಗಿ ಮಾಡಿಲ್ಲ, ಹಂಗೆ ಪುಷ್ ಮಾಡ್ತಾ ಇದೀವಿ.
ಮಾಡ್ತಾ ಮಾಡ್ತಾ ಸರ್. ಬಟ್ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾನೆ ಸರ್, ನೀವು ನೋಡ್ಬೋದು.
ನೋಡಿದ್ರೆ ತುಂಬಾ ಇಷ್ಟ ಆಗುತ್ತೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸುಮಾರು ಪಾತ್ರಗಳು ಹೇಳಿದ್ನಲ್ಲ, ಸುಮಾರು ಪಾತ್ರಗಳು, ಯಾಕಂದ್ರೆ ಒಬ್ಬರ ಬಗ್ಗೆ ಹೇಳೋಕ್ಕಾಗಲ್ಲ. ಸುಮಾರು ನಾನು ಹೇಳಿದ 9ರಿಂದ 10 ಪಾತ್ರಗಳು ನಮ್ಮ ತಮಟೆ ಮಾಚಯ್ಯ ಅಂತ ನಮ್ಮ ಸೀನಿಯರ್ ಆರ್ಟಿಸ್ಟ್ MK ಮಠಾಣ ಮಾಡಿದ್ದಾರೆ. ನಿಜವಲ್ಲ ಅವರು ನನ್ನ ಸಿನಿಮಾದಲ್ಲಿ ಮಾಡಿದ ನನ್ನ ಅದೃಷ್ಟ ಅಂತ ಭಾವಿಸ್ತೀನಿ. ತುಂಬ ಅದ್ಭುತವಾದ ನಟ. ನೋಡಿರ್ಬೋದು, ಸುಮಾರು ಪುನೀತ್ ಸರ್ ಸಿನಿಮಾಗಳೆಲ್ಲ ಕಾಣಿಸ್ಕೊಂಡಿದ್ದಾರೆ, ಸುಮಾರು ಸಿನಿಮಾಗಳು ಮಾಡಿದ್ದಾರೆ, ತುಂಬ ಸೀನಿಯರ್ ನಟ. ಅವರು ಪಾತ್ರದ ಬಗ್ಗೆ ಮಾತಾಡ್ಬೇಕು, ಯಾಕಂದರೆ ಒನ್ ಆಫ್ the ಸಬ್ಜೆಕ್ಟ್ಗೆ ನಾವು ಮೊದಲು ನನ್ನ ಸೆಂಟರ್ ಆಫ್ ಅಟ್ರಾಕ್ಷನ್ ಒಂದು ಮಾಚಯ್ಯ, ತಮಟೆ ಮಾಚಯ್ಯ ಅಂತ. ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಯಾಕೆ director centre of the attraction movie ಅಂತ ಹೇಳಿದ್ರು ಅಂತ. ನಿಮಗೆ ಖಂಡಿತ ಆ ಪಾತ್ರ ಕಾಡುತ್ತೆ. ಆ ಪಾತ್ರ ಮಠಾಣ ಕೂಡ ಇವತ್ತು ಕೂಡ ಆ ಪಾತ್ರದ ಬಗ್ಗೆ ತುಂಬ ಅಗಾಧವಾದ ಒಂದು ನಂಬಿಕೆ ಕೂಡ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರು ಸುಮಾರು ಸಿನಿಮಾಗಳು ಮಾಡಿದ್ದಾರೆ, ಅವರು ನಮಗಿಂತ ಸೀನಿಯರು. ಅವ್ರಿಗೆ ಯಾಕೆ ತಮಟೆ ಮಾಚಯ್ಯ ಪಾತ್ರ ಕಾಡುತ್ತೆ ಅಂದ್ರೆ ಅಷ್ಟು ಒಳ ಹೊಕ್ಕಿ ಪಾತ್ರ ಅವ್ರು ನಿಭಾಯಿಸಿದ್ದಾರೆ. ಇನ್ನೂ ಅವ್ರು ಹ್ಯಾಂಗ್ ಅವರಿಂದ ಆಚೆ ಬಂದಿಲ್ಲ ಅಂತ ಹೇಳಿದ್ರು ತಪ್ಪಾಗಲ್ಲ, ಅಷ್ಟೊಂದು ಅವ್ರನ್ನ ಆವರಿಸ್ಕೊಂಡಿದೆ ಆ ಪಾತ್ರ. ಅದ್ರ ಜೊತೆಗೆ ನಮ್ಮ ಬೀರಾ ಅಂತ ನಮ್ಮ ಕೋಡೈರೆಕ್ಟರ್ ಗಿರೀಶ್ ಕಚ್ಚೆ ಮಾಡಿದ್ದಾನೆ. ಆಮೇಲೆ ಸೌಜನ್ಯ ಅಂತ ಒಂದು ಜಾಜಿ ಅಂತ ಒಂದು ಪಾತ್ರ ಮಾಡಿದಾಳೆ. ಸುಳ್ಯ ಅಂತ ಈ ಥರ ನಿಮ್ಗೆ ಹೆಸರುಗಳೇ ನಿಮಗೆ ವಿಚಿತ್ರವಾಗಿ ಕೇಳಿಸ್ತಾ ಇರ್ಬೋದು. ಜಾಜಿ, ಸುಳ್ಯ ಅಂದರೆ ಬುಡಕಟ್ಟು ಜನಾಂಗದಲ್ಲಿ ಆ ಥರ ಒಂದು ಕ್ಯಾರೆಕ್ಟರ್ ಡಿಸೈನ್ ಮಾಡಿದ್ದೀವಿ.
ಹೆಸರು.
ಒಟ್ಟಾರೆ ಹೇಳ್ಬೇಕಾದ್ರೆ ಖಂಡಿತ ನಿಮಗೆ ಕೋರ ಒಂದು ಸಪ್ರೇಟ್ ವರ್ಡ್ ಅಂತ ಏನ್ ಹೇಳ್ತೀವಿ, ಖಂಡಿತ ಫೀಲ್ ಕೊಡುತ್ತೆ. ಇನ್ನೂ ಇಂಡೈರೆಕ್ಟ್ ಆಗಿ ಹೇಳ್ಬೇಕಾದ್ರೆ ಒಂದು ಫಾರೆಸ್ಟ್ ಅಲ್ಲಿ ಸಫಾರಿ ಮಾಡಿದ್ರೆ ನಿಮ್ಗೆ ಯಾವ ಒಂದು ಪ್ರಪಂಚದಲ್ಲಿ ಇರ್ತೀರಾ, ಆ ಒಂದು ಆರಾಮಾಗಿ ಸಿನಿಮಾ ಒಂದು ಸಫಾರಿ ಟ್ರಾವೆಲ್ ಫೀಲ್ ನಿಮ್ಗೆ ಕೊಡುತ್ತೆ ಖಂಡಿತ.
ಸರ್, ನಿಮಗೆ ಒಂದು ಕ್ವಶನ್ನು ಏನಪ್ಪ ಅಂದರೆ, ಒಂದು ನಮ್ಮ ಪ್ರೋಮೋದಲ್ಲೆಲ್ಲ ನೋಡಿದೆ, ಒಂದು ರೋಡ್ ಸೈಡ್ ಅವ್ರು ತರಕಾರಿ ಮಾಡ್ತಿದ್ರು, ನೀವು ನಿಮ್ಮ ಅಮ್ಮ ಸೇರ್ಕೊಂಡು.
ಹೌದು.
ಅಲ್ಲಿಂದ ಇವತ್ತು KG ರಸ್ತೆ ಗಾಂಧಿನಗರದಲ್ಲಿ ಕಟ್ಔಟ್ ಹಾಕ್ಸಾರೆ ಅಂದರೆ ಸುಮ್ಮನೆ ಮಾತೇ ಅಲ್ಲ.
ಸತ್ಯ.
ಅಲ್ಲ, ಆ ಜರ್ನಿ ಅಲ್ಲಿಂದ ಇಲ್ಲಿಗೆ ಒಂದ್ಸತಿ ಹಿಂದೆ ತಿರುಗಿ ನೋಡಿದ್ರೆ ಅಷ್ಟು ರಿಯಾಲಿಟಿ ಶೋಸ್ಗಳು, ಆ ಸ್ಟ್ರಗಲ್, ಏನು ಬ್ಯಾಕ್ಗ್ರೌಂಡ್ ಇಲ್ಲೇ ಬಂದಿದ್ದು, ಅದೆಲ್ಲ ಹೇಗೆ ಅನ್ಸುತ್ತೆ ಸರ್?
ಹೌದು. ಅದೇನೆ ಸರ್ ನಾನು ಹೇಳಿದ್ದು, ಅವಾಗಲೇ ಹೇಳಿದೆ, ನಾನು ಏನೋ ಒಂದು ಮಾಡ್ಬೇಕಂತ ಅಚೀವ್ಮೆಂಟ್ ಮಾಡ್ಬೇಕಂತಾನೆ ಸ್ಟ್ಯಾಂಡಾಗಿ ನಿಂತಿದ್ದೀನಿ, ಸ್ಟಿಕ್ ಆನ್ ಆಗಿದ್ದೀನಿ, ಹಿಂಗೆ ಮಾಡ್ಬೇಕು, ಹಿಂಗೆ ಲೈಫ್ ಲೀಡ್ ಮಾಡ್ಬೇಕು ಅಂತ. ಯಾಕೆಂದ್ರೆ ನಾವು ಕಷ್ಟಪಟ್ಟು ಆವಾಗ ಹಾಕೊಳ್ಳೋಕ್ಕೂ ಬಟ್ಟೆ ಇರಲಿಲ್ಲ, ಈಗ ಒಳ್ಳೊಳ್ಳೆ ಬಟ್ಟೆ ಹಾಕೋತೀವಿ ಅಂದ್ರೆ ನಾವು ಪಟ್ಟಿರೋ ಕಷ್ಟ ಅಷ್ಟೇನೆ. ಈಗ ದುಡ್ಡಿರೋರೆಲ್ಲ ಸ್ಟಾರ್ ಹಾಕಾಗಲ್ಲ, ಸ್ಟಾರ್ ಆಗೋರೆಲ್ಲ ದುಡ್ಡು ಕೋಟಿ ಕೋಟಿ ಇಡೋಕ್ಕಾಗಲ್ಲ. ಅವರ ಲೈಫಲ್ಲಿ ಅವರ ಜರ್ನಿಲಿ ತುಂಬಾ ಕಷ್ಟ ಇದ್ದೇ ಇರುತ್ತೆ.
ನಾನು ಅದಕ್ಕೇನೆ ಇವಾಗ ನಾನೇನೋ ಒಂದು ಈ ಕೋರ ಮುಖಾಂತರ ಕೋರ ಆದ್ಮೇಲೂ ಅಷ್ಟೇನೆ ಒಂದ್ ಒಳ್ಳೆ ಪ್ರಾಜೆಕ್ಟ್ ಕಾಯ್ದು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಮಾಡ್ಬೇಕು. ನನಗಿರೋ ಟ್ಯಾಲೆಂಟ್ನ ತೋರಿಸ್ಬೇಕು. ಬಡವ್ರ ಮಕ್ಕಳು ಏನು ಮಾಡಲ್ಲ, ಸುಮ್ಮನೆ ಡೈಲಾಗ್ ಕೊಡ್ಕೊಂಡಿದ್ದ ಕಿಟ್ಟಿ ರಿಯಾಲಿಟಿ ಶೋ ಮಾಡ್ದೆ ಏನೂ ಮಾಡಿಲ್ಲ ಅಂತಲ್ಲ, ಏನೋ ಒಂದು ಮಾಡಿದೀನಿ ಅದನ್ನ ಜನಕ್ಕೆ ತಲುಪಿಸ್ಬೇಕಂತಾನೆ 28ನೇ ತಾರೀಕು ಬರ್ತಾ ಇರೋದು ರಿಲೀಸ್. ರಿಲೀಸ್ ಆದ್ಮೇಲೆ ನೆಕ್ಸ್ಟ್ ನನಗೂ ತುಂಬಾ ಆಸೆ ಇದೆ ಶ್ರೀ ಸರ್ ಜೊತೆಲೆ ಮತ್ತೆ ಇನ್ನೂ ಒಂದು ಸಿನಿಮಾ ಮಾಡ್ಬೇಕು ಅಂತ. ಅವರು ಅಂದ್ರೆ ಪ್ರತಿಭೆಗೆ ತುಂಬಾ ಬೆಲೆ ಕೊಡ್ತಾರೆ. ಅಣ್ಣ ತಮ್ಮ ಅಕ್ಕ ತಂಗಿ ಆ ಥರ ಎಲ್ಲ ನೋಡಲ್ಲ. ರಿಲೇಟಿವ್ ಆದ್ರೆ ನೀನ್ ಹಾಕ್ ಮಾಡಪ್ಪ, ರಿಲೇಟಿವ್ ಮನೇಲಪ್ಪ ಅಂತಾರೆ. ಸಟ್ಟಲ್ ತುಂಬಾ ಜನ ಇದ್ದಾರೆ. ಇನ್ನೊಬ್ರಿಗೆ ನಾನು ನಾಕ್ ಮಾಡಿಸ್ಬೇಕಾದ್ರೆ ಏ ನೀನೇ ನಾನು ಅಣ್ತಮ್ಮನ, ಅಣ್ತಮ್ಮ ಆದ್ರೆ ನೀನು ಹೊರಗಡೆ ಬಾ, ಶೂಟಿಂಗ್ ಮುಗಿದ್ಮೇಲೆ ಸಟ್ಟಲ್ಲಿ ಇರೋದು ಅದು ಹಾಕ್ ಮಾಡು, ನೀನ್ ಪರ್ಫಾರ್ಮ್ ತೋರಿಸು, ನೀನ್ ತಲೆ ತೋರಿಸು, ನಾನು ಚಾನ್ಸ್ ಕೊಡ್ತೀನಿ.
ಪುನಃ ನಾನೇ ಹೀರೋ ಅಂತಾರೆ ಸರ್.
ಆ ಥರ ಇವ್ರು ನೆಕ್ಸ್ಟ್ ಸಿನಿಮಾ ಮಾಡ್ಬೇಕಂದ್ರೆ ಅಷ್ಟೇ ಅವ್ರ ಜೊತೆ ಮಾಡ್ಬೇಕು ತುಂಬಾ ಆಸೆ ಇದೆ. ಒಂದ್ ಒಳ್ಳೆ ಸ್ಕ್ರಿಪ್ಟ್ ಮಾಡ್ಕೊಂಡು ಒಂದ್ ಒಳ್ಳೆ ಪ್ರೊಡ್ಯೂಸರ್ ಬಂದ್ರೆ, ಇಲ್ಲ ನೆಕ್ಸ್ಟ್ ಈ ಕೋರ ಇಟ್ಟಾದ್ಮೇಲೆ ಕೋರ 2ನೇ ಮಾಡಿದ್ರು ಮಾಡ್ಬೋದು, ಹೇಳಕ್ಕಾಗಲ್ಲ. ಅದಕ್ಕೂ ಪ್ರಿಪ್ರೇಷನ್ ಮಾಡಿದ್ರೆ ಕ್ಲೈಮ್ಯಾಕ್ಸ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನೀವ್ ಹೇಳ್ದಂಗೆ ನೋಡೋಣ, ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು, ಏನೋ ಒಂದು ಕಲಿಬೇಕಂತ ತುಂಬಾ ಆಸೆ ಇದೆ. ಮುಂದಕ್ಕೆ ದೇವರ ಆಶೀರ್ವಾದ.
ಸರ್, ಇದರಲ್ಲಿ ಸಾಂಗ್ಸ್ ಅದರಲ್ಲೂ ಹೊರಟದಲ್ಲೂ ಸಖತ್ತಾಗಿದ್ವು, ಇದರಲ್ಲೂ ಸಾಂಗ್ಸ್ ಮತ್ತು ಮೇಕಿಂಗ್ ಸಖತ್ತಾಗಿ ಬಂದಿದೆ. ಏನು
ಅದೇ ಸರ್, ಅದರಲ್ಲೇ ಆನ್ಸರ್ ಇದೆ ಸರ್. ಈಗ ಒರಟ ಇವತ್ತು ಕೂಡ ಅದು ಸಾವಿಲ್ಲ ಆ ಸಾಂಗಿಗೆ. ಇವತ್ತು ಎಲ್ಲ ಜಿಮ್ಮಲ್ಲಿ, ಎಲ್ಲ ಆಟೋದಲ್ಲಿ ಅದು ಅದೇ ಎವರ್ಗ್ರೀನ್ ಸಾಂಗು.
ನೆವರ್ಲೆಸ್.
ಆ್ಯಕ್ಚುಲಿ ಅದು ನನಗೆ ಗೊತ್ತಿಲ್ಲ ಸರ್, ನಂದು ಅದಾದಮೇಲೆ ಬಿಟ್ಟೆ ಸಾಂಗ್ ಅದು ಹಿಟ್ಟಾಯ್ತು ಈ ಸಂಜೆ ಸಿನಿಮಾದಲ್ಲಿ.
ಈ ಅದು ಸಖತ್ ಸಾಂಗ್ ಬಿಡಿ ಸರ್ ಅದು.
ಒಂದು ಶ್ರೀ ಅಂದರೆ ಸಾಂಗು ಚೆನ್ನಾಗಿ ಮಾಡ್ತಾನೆ ಅಂತ ಒಂದು ಹೆಸರಂತೂ ಸ್ವಲ್ಪ ತೊಗೊಂಡಿದ್ದೆ.
ಈಗ ಒಂದು ಸಾಂಗ್ ರಿಲೀಸ್ ಮಾಡಿದ್ರು.
ಹಾಂ, ಒಪ್ಪಿಕೊಂಡ್ಳು, ಅದು ಚೆನ್ನಾಗಿದೆ ಸರ್. ಹೇಳ್ತೀನ ಸರ್, ಅದು ನನಗೆ ಆ್ಯಕ್ಚುಲಿ ಒಂದು ಸಾಂಗ್ ಬಗ್ಗೆ ಸ್ವಲ್ಪ ಗಂಧಗಾಳಿ ಗೊತ್ತಿದೆ ಅಂದರೆ ಆ್ಯಕ್ಚುಲಿ ಇಲ್ಲ, ಅವ್ನು ತೀರೋಗಿದ್ದಾನೆ. ನನ್ನ ಕ್ಲೋಸ್ ಫ್ರೆಂಡ್, ಇಬ್ಬರು ಒಂದೇ ಕಾಲೇಜಲ್ಲಿ ಓದಿದ್ದು, ರವಿಶಂಕರ್ ಅಂತ ನಮ್ಮ ಒರಟ ಫಿಲಮ್ ಮ್ಯೂಸಿಕ್ ಡೈರೆಕ್ಟರ್. ಅವ್ರು ಬಂದು ಸುಮಾರು ಅವ್ರ ವಂಶ ಪಾರಂಪರ್ಯನೇ ಸಂಗೀತ. ಅವ್ರ ತಾಯಿ ಕೋಕಿಲ ರಾಘವದೇವಿ ಅಂತ ಮಾರ್ಕೆಟ್ ಕೌನ್ಸಿಲರ್ ಆಗಿದ್ರು ಅವರು. ಸೊ ನಮ್ದು ಖಾನಾಪಿನ ಎಲ್ಲ ಅವ್ರ ಮನೇಲಿ ಆಗಿತ್ತು. ಕೋಕಿಲ ವಾಣಿ ಅಂತ ಒಂದು ಆರ್ಕೆಸ್ಟ್ರಾ, ಹಂಸಲೇಖ ಸರ್ ಕೂಡ ಅಲ್ಲಿ ತಬಲಾ ಏನೋ ಏನೋ ಇದ್ರಂತೆ ಅವಾಗ. ಸೊ ಅವ್ರದ್ದೆಲ್ಲ ವಂಶ ಪಾರಂಪರ್ಯ ಟೋಟಲ್ ಸಂಗೀತ ಇಂದ ಬಂದಿದ್ದು. ಸೊ ನನಗೆ ಪ್ರತಿಯೊಂದು ಆ ಶಬ್ದಕೋಶಗಳನ್ನ ಹೊಡೆದು ಲಿರಿಕ್ಸ್ ಹೇಗೆ ಬರೀಬೇಕು, ಆ ಟ್ಯೂನ್ ಹೇಗೆ ಸೆಲೆಕ್ಷನ್ ಮಾಡ್ಕೋಬೇಕು ಅಂತ ನನ್ನ ಗೆಳೆಯ ರವಿಶಂಕರ್. ಸೊ ಅವಾಗ ಮಾತಾಡ್ಕೊಂತ ಇದ್ವಿ, ಮಗ ನಾನೇನೋ ಡೈರೆಕ್ಟರ್ ಆದ್ರೆ ನೀನ್ ಮ್ಯೂಸಿಕ್ ಡೈರೆಕ್ಟರ್ ನನ್ನ ಸಿನಿಮಾಗೆ, I first producer ಹೇಳೋಣ ಬರ ಫಸ್ಟ್ ಆಮೇಲೆ ನೋಡೋಣ ಅಂದ್ರೆ ಹಿಂಗೆ ರೇಗ್ಸ್ಕೊಂತ ಇದ್ವಿ. ಅದು ಹಾಗೆ ಆಯ್ತು. ಆ ಪ್ರಶಾಂತು ನಾವೆಲ್ಲ ಒಂದೇ ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದು ಗೆಳೆಯರು ಅಂತೆಲ್ಲ ಎಲ್ಲ ಒಂದು ಟೀಮ್. ಹಾಗಾಗಿ ಒರಟ ಕ್ರಿಯೇಟ್ ಆಯ್ತು. ಸೊ ಒರಟ ಕೂಡ ಆ ಟೈಮಲ್ಲಿ ನೀವು ಹೇಳ್ದಂಗೆ ಸಾಂಗ್ ಕೂಡ ಹಿಟ್ ಆಯ್ತು, ಇವತ್ತು ಗುನುಗ್ತಾ ಇದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಒಪ್ಪಿಕೊಂಡಳು ಕೂಡ ಎಲ್ಲರಿಗೂ ಮನೆ ಮಾತಾಗಿದೆ. ಗೊತ್ತಿಲ್ಲ ಸರ್ ಜನ ಹೇಗೆ ತಗೊಂತೀರಂತ. ಖಂಡಿತ ಇದಕ್ಕೊಂದು ಎವರ್ ಗ್ರೀನ್ ಸಾಂಗ್. ಕೆಲವು ಸಾಂಗ್ ಏನಾಗುತ್ತೆ ಅಂದ್ರೆ ಸರ್, ಭೂಮಲ್ಲಿ ಬರುತ್ತೆ, ಹಂಗೆ ಮಾಯ ಆಗ್ಬಿಡುತ್ತೆ. ಆ ಒಂದು 2-3 ತಿಂಗಳು ಆ ಭೂಮಲ್ಲಿ ಇರುತ್ತೆ. ಕೆಲವೊಂದು ಸ್ಲೋ ಪಾಯ್ಸನ್ ಅಂತ ಹೇಳ್ತೀವಿ, ಒಪ್ಪಿಕೊಂಡಳು ಕೂಡ ಅದೇನೆ. ನಿಮ್ಗೆ ಸ್ವಲ್ಪ ಸ್ಲೋ ಪಾಯ್ಸನ್ ಹತ್ರ ಇಂಜೆಕ್ಟ್ ಆಗ್ತಾ ಇದೆ, ನಿಮ್ಗೆ ಸಿನಿಮಾ ರಿಲೀಸ್ ನೋಡ್ದಲ್ಲೇ ಆ ಮತ್ತೆ ಸಾಂಗ್ ಕೇಳಿದಾಗ ಅದು ಮಜಾನೇ ಬೇರೆ ಇರುತ್ತೆ.
ಅದೇ ಒಂದ್ 2 ಸಲ ಕೇಳಬೇಕು ಸರ್, ಮತ್ತೆ ನೀವು ಆ ಪ್ಲೇ ಲಿಸ್ಟಲ್ಲಿ ಅದೇ ಇರುತ್ತೆ ಟಾಪ್ ಅಲ್ಲಿ.
ಸೊ ಫೈನಲಿ ಈ ತಿಂಗಳು ಅನಿಸ್ತಾ ಇದೆ, ಏನ್ ಹೇಳ್ತೀರಾ ಅದ್ ನೋಡಕ್ ಬರೋಂಥ ಪ್ರೇಕ್ಷಕರಿಗೆ?
ಏನಿಲ್ಲ, ಪ್ರೇಕ್ಷಕರಿಗೆ ಏನಿಲ್ಲ, ಕೈ ಮುಗ್ದು ಹೇಳೋದು ಇಷ್ಟನೇ, ಕೋರಾನ ಹಿಟ್ ಮಾಡಿ ಒಳ್ಳೆ ಅದ್ಭುತವಾಗಿ ಸಿನಿಮಾ ಮಾಡಿದ್ದೀರ. ನಮ್ಮ ಶ್ರೀ ಸರ್ ಹಾಗೂ ಮತ್ತೆ ನಮ್ಮ ಮೂರ್ತಣ ತುಂಬಾ ಎಫೆಕ್ಟ್ ಆಗಿ ಕೆಲಸ ಮಾಡಿದ್ದಾರೆ. ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. ಇಡೀ ಕರ್ನಾಟಕ ಜನಕ್ಕೆ ಹೇಳೋದಿಷ್ಟೇ, ಎಲ್ಲ ಸಿನಿಮಾಗಳನ್ನೂ ಗೆಲ್ಲಿಸ್ತೀರಾ, ನಮ್ಮ ಸಿನಿಮಾನು ಗೆಲ್ಸಿ ನೋಡಿ ಆಶೀರ್ವಾದ ಮಾಡಿ. ಸಿನಿಮಾ ಒಂದ್ಸತಿ ನೋಡಿದ್ರೆ ಹೇಳ್ತೀರಾ ನೀವೇನೆ ಕೋರ ಯಾವ ತರ ಇದೆ ಅಂತ, ಮನೆ ಮಾತಾಗುತ್ತೆ, ಆ ಒಂದು ರೆಕಾರ್ಡ್ ಆಗುತ್ತೆ ಅನ್ನೋದೇ ನಾನು ತುಂಬಾ ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ. ಕನ್ನಡ ಇಂಡಸ್ಟ್ರಿಲಿ ಎಲ್ಲ ಲ್ಯಾಂಗ್ವೇಜಲ್ಲೂ ಬರ್ತೈತೆ, 28ನೇ ತಾರೀಕು ಎಲ್ಲ ಲ್ಯಾಂಗ್ವೇಜಲ್ಲೂ ಬರ್ತಾರೆ. ಯಾವ ಲ್ಯಾಂಗ್ವೇಜಲ್ಲಿ ಹಿಟ್ಟಾಗುತ್ತೋ ಬಿಡುತ್ತೋ ನನಗೆ ಬೇಡ, ಕನ್ನಡದಲ್ಲಿ ಹಿಟ್ಟಾಗ್ಬೇಕು, ಕನ್ನಡಿಗರು ಬೆಳಿಬೇಕು ಅನ್ನೋದೇ ನನ್ ತುಂಬಾ ಆಸೆ ಇರೋದು. ಆ ಪರಭಾಷೆಗಳೆಲ್ಲ ಸಿನಿಮಾಗಳು ನೋಡಿ ಹಿಟ್ ಮಾಡ್ತೀರಾ, ನಮ್ಮ ಕನ್ನಡ ಸಿನಿಮಾ ಕೋರನ ಹಿಟ್ ಮಾಡಿ ಬರ್ತಾ ಇದೀವಿ. ನಿಮ್ಮ ಆಶೀರ್ವಾದ ಪ್ರೀತಿ ಎಲ್ಲ ನಮ್ಮ ಟೀಮಲ್ಲಿ ಇರ್ಲಿ, ನಮ್ಮ ಮಾಡಿರೋಂಥ ಒಂದು ಕೆಲ್ಸಕ್ಕೆ ಒಂದು ಪ್ರತಿಫಲ ಸಿಗ್ಲಿ ಅನ್ನೋದು ನನ್ನ ಆಸೆ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.